BCCIನಿಂದ Cricket ಕಗ್ಗೊಲೆ, ರೊಚ್ಚಿಗೆದ್ದ ವಿಶ್ವ ಪ್ಲೇಯರ್ಸ್ ಪಡೆ, ಸಾಕು ನಿಲ್ಲಿಸಿ Cricket ಉಳಿಸಿ. BCCIನ ಕೆಡವಿ ಹಾಕುತ್ತಾ ವಿಶ್ವ ಕ್ರಿಕೆಟಿಗರ ಕೂಟ. ನಮಸ್ಕಾರ ಸ್ನೇಹಿತರೆ, ಒಂದ್ ಕಡೆ IPL ಕೇವಲ ಬ್ಯಾಟಿಂಗ್ ಗೇಮ್ ಆಗ್ತಾ ಇದೆ ಅನ್ನೋ ಚರ್ಚೆ ನಡುವೆನೆ BCCI ಮೇಲೆ ಭಾರಿ ಆರೋಪ ಕೇಳಿಬಂದಿದೆ. ವಿಶ್ವ Cricket ನ ಬಿಗ್ ಬಾಸ್ BCCI ತಾನಷ್ಟೇ ಹೆಚ್ಚು ಆದಾಯ ತಿಂದು ಹಾಕಿ Cricket ನ ಸರ್ವನಾಶ ಮಾಡ್ತಾ ಇದೆ ಅಂತ ವಿಶ್ವ ಕ್ರಿಕೆಟಿಗರ ಒಕ್ಕೂಟ W C A ಸ್ಫೋಟಕ ಆರೋಪ ಮಾಡಿದೆ. ಈ ಸಂಬಂಧ ಅರವತ್ತು ಪುಟಗಳ ಸುದೀರ್ಘ ರಿಪೋರ್ಟ್ ಅನ್ನ ರಿಲೀಸ್ ಮಾಡಿದೆ. ಖ್ಯಾತನಾಮ ಆಟಗಾರರಿದ್ದಾರೆ ಇದರಲ್ಲಿ. Australia ದ World Cup winning captain Pat Cummins, ಇಂಗ್ಲೆಂಡ್ನ ಜಾಸ್ ಬಟ್ಲರ್, ಕುಮಾರ್ ಸಂಗಕಾರರಂತಹ ಖ್ಯಾತನಾಮ ಆಟಗಾರರು ಈ ವರದಿಯಲ್ಲಿ ಪಾಲ್ಗೊಂಡಿದ್ದಾರೆ. ಅಲ್ಲದೆ BCCI ಆದಾಯ ಈಗಿರೋ ನಲವತ್ತು ಪರ್ಸೆಂಟ್ನಿಂದ, ಅಂದರೆ ಅವ್ರಿಗೆ ಕೊಡೋ ಪಾಲು ಹತ್ತು ಪರ್ಸೆಂಟ್ಗೆ ಇಳಿಸಬೇಕು, ಒಬ್ಬರೇ ಅಷ್ಟೊಂದು ಹೊತ್ಕೊಂಡು ಹೋದರೆ ಏನರ್ಥ ಅನ್ನೋ ರೀತಿಯಲ್ಲಿ ಆಗ್ರಹ ಮಾಡಿದ್ದಾರೆ. ಹಾಗಿದ್ರೆ W C A report B C C I ಸಾರ್ವಭೌಮತ್ವಕ್ಕೆ, Cricket ನ ಆಧಿಪತ್ಯಕ್ಕೆ ಚಾಲೆಂಜ್ ಆಗುತ್ತಾ? BCCI ಆದಾಯ ಇಳಿಯುತ್ತಾ? ಅಷ್ಟಕ್ಕೂ ಈ ರಿಪೋರ್ಟ್ನಲ್ಲಿ ಇರೋ ಅಂಶಗಳೇನು? Virat ಕೊಹ್ಲಿ ಕೂಡ BCCIನ ಧಿಕ್ಕರಿಸಿ ರೀ, ಅದೆಲ್ಲ ಆಗಲ್ಲ ರೀ ಅಂತ ಹೇಳೋ ಮಟ್ಟಿಗೆ ಪರಿಸ್ಥಿತಿ ಯಾಕೆ ಹೋಗ್ತಾ ಇದೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು WCA ಸ್ನೇಹಿತರೆ? W C A World Cricketers Association, ಜಾಗತಿಕ Cricket ಆಟಗಾರರ ಒಂದು ಒಕ್ಕೂಟ. ಬರೀ ನೀವು ನಿಮ್ಮ ಬೋರ್ಡ್ನವರು I C C, B C C I, P C B ಈ ರೀತಿ ಎಲ್ಲ ಮಾಡ್ಕೊಂಡ್ರೆ ಆಯ್ತಾ, ನಾವು ಆಟಗಾರರದ್ದು ಏನೊಂದು ಬೇಕಲ್ಲ ಅಂತ ಹೇಳಿ ಮಾಜಿ ಆಟಗಾರರು, ಹಾಲಿ ಆಟಗಾರರು, ವಿಮೆನ್ ಪ್ಲೇಯರ್ಸ್ ಸೇರಿದ ಹಾಗೆ ಆರುನೂರಕ್ಕೂ ಅಧಿಕ ಅಂತಾರಾಷ್ಟ್ರೀಯ ಕ್ರಿಕೆಟಿಗರು ಸೇರಿಕೊಂಡು ಮಾಡ್ಕೊಂಡಿದ್ದಾರೆ ಅಸೋಸಿಯೇಷನ್. ಇಂಗ್ಲೆಂಡ್, Australia ಸೇರಿದಂತೆ ಹದಿನೈದಕ್ಕೂ ಅಧಿಕ ರಾಷ್ಟ್ರಗಳ ಪ್ಲೇಯರ್ಸ್ ಒಕ್ಕೂಟ WCA ಪ್ರತಿನಿಧಿತ್ವ ಹೊಂದಿದ್ದಾರೆ. ಈ ಮೊದಲು W C A F I C A, Federation of International Cricketers Associations ಅನ್ನೋ ಹೆಸರಲ್ಲಿ ಕೆಲಸ ಮಾಡ್ತಾ ಇತ್ತು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ WCA ಅಂತ ಹೆಸರು ಚೇಂಜ್ ಮಾಡ್ಕೊಂಡಿದ್ದಾರೆ. ಇಂಥ WCA ಆಗಾಗ Cricket ನ ಸ್ಥಿತಿಗತಿ, ಆಟಗಾರರ ಕುಂದುಕೊರತೆಗೆ ಸಂಬಂಧಪಟ್ಟಂತೆ ವರದಿ ಪ್ರಕಟ ಮಾಡುತ್ತೆ. ಅದೇ ರೀತಿ ಈಗ ಕೂಡ Protecting History, Embracing Change, a Unified Coherent Global Future ಅನ್ನೋ ಹೆಸರಲ್ಲಿ ಈ ರಿಪೋರ್ಟನ್ನು ರಿಲೀಸ್ ಮಾಡಿದ್ದಾರೆ. ಅಂದರೆ ಹೊಸ ಬದಲಾವಣೆಯನ್ನು ಅಪ್ಪಿಕೊಳ್ಳೋದರ ಜೊತೆಗೆ Cricket ನ ಪರಂಪರೆಯನ್ನು ಕಾಪಾಡಬೇಕು, ಹಾಗೆ ಎಲ್ಲರನ್ನ ಒಳಗೊಂಡಂತೆ ಭವಿಷ್ಯವನ್ನು ರೂಪಿಸಬೇಕು ಅನ್ನೋದು ಈ ರಿಪೋರ್ಟ್ನ ಸಾರಾಂಶ. ಡಬ್ಲ್ಯೂ ಸಿ ಎನ ಸಬ್ ಕಮಿಟಿಯೊಂದು ಬರೋಬ್ಬರಿ ಮುನ್ನೂರ ಇಪ್ಪತ್ತೆಂಟಕ್ಕೂ ಅಧಿಕ ಆಟಗಾರರನ್ನ ಸಂದರ್ಶಿಸಿ ಈ ರಿಪೋರ್ಟ್ ರೆಡಿ ಮಾಡಿದೆ. Pat Cummins, Jos Buttler, Jason Holder, Rashid Khan, Tim Southee, Alyssa Healy, Meg Lanning ಹೀಗೆ ಅನೇಕ ಖ್ಯಾತನಾಮ ಆಟಗಾರರ ಫೀಡ್ಬ್ಯಾಕ್ ತಗೊಂಡು ರಿಪೋರ್ಟ್ ರೆಡಿ ಮಾಡಿದ್ದಾರೆ. ಜೊತೆಗೆ Australia Cricket ಮಂಡಳಿಯ ಮಾಜಿ ಸಿಇಒ ಪಾಲ್ ಮಾರ್ಷ್ ನೇತೃತ್ವದ ಈ ಸಬ್ ಕಮಿಟಿಯಲ್ಲಿ ಮಾಜಿ Cricket ಅಧಿಕಾರಿಗಳಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ಫುಟ್ಬಾಲ್ ಸಂಸ್ಥೆಗಳು, ಫಿಫಾದಲ್ಲಿ ಕೆಲಸ ಮಾಡಿದ ಅಧಿಕಾರಿಗಳು ಕೂಡ ಇದ್ರು. ಜಿಯೋ ಸ್ಟಾರ್ನ ಮುಖ್ಯಸ್ಥರಾಗಿರೋ ಸಂಜೋಗ್ ಗುಪ್ತಾ ಕೂಡ ಈ ಸಬ್ ಕಮಿಟಿಯ ಭಾಗ ಆಗಿದ್ರು. ಇಂಥ ಪ್ರಮುಖ ಕಮಿಟಿ ಕೇವಲ ಆಟಗಾರರಷ್ಟೇ ಅಲ್ಲದೆ ಬ್ರಾಡ್ಕಾಸ್ಟರ್ಸ್, ಮೀಡಿಯಾ ಪರ್ಸನ್ಸ್, ಟೀಮ್ ಓನರ್ಗಳು ಸೇರಿದಂತೆ ಅರವತ್ನಾಲ್ಕಕ್ಕೂ ಅಧಿಕ Cricket ಗೆ ಸಂಬಂಧಪಟ್ಟ ಬೇರೆ ಬೇರೆ ಸ್ಟೇಕ್ ಹೋಲ್ಡರ್ಗಳನ್ನು ಭೇಟಿಯಾಗಿ ಈ ರಿಪೋರ್ಟ್ ರೆಡಿ ಮಾಡಿದೆ. ಹಾಗಾಗಿ ಇದರ ವೆಯ್ಟೇಜ್ ಜಾಸ್ತಿ ಇದೆ. ಇಲ್ಲಿ Cricket ಹಾಳಾಗಿದೆ ಅಂತ ಹೇಳುವಾಗ ಮಾತ್ರ B C C I ಮೇಲೆ ಭಾರಿ ಗುರುತರ ಆರೋಪಗಳನ್ನು ಮಾಡಲಾಗಿದೆ ಈ ರಿಪೋರ್ಟ್ನಲ್ಲಿ. B C C ಐನಿಂದ Cricket ಕೊಲೆ. Cricket ನೂರೈವತ್ತು ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರೋ ಶ್ರೀಮಂತ ಕ್ರೀಡೆ. ಇನ್ನೂರೈವತ್ತು ಕೋಟಿಗೂ ಅಧಿಕ ಜನ ಫಾಲೋ ಮಾಡ್ತಾರೆ, ಆಟ ಆಡ್ತಾರೆ. ಇಂಥ ಆಟ ಇತ್ತೀಚಿನ ದಿನಗಳಲ್ಲಿ ಜಾಗತಿಕ ಸಹಕಾರ ಇಲ್ಲದೆ ಹಾಳಾಗ್ತಿದೆ. ಎಲ್ಲ Cricket ಮಂಡಳಿಗಳು ತಮ್ಮ ಮೂಗಿನ ನೇರಕ್ಕೆ ಯೋಚನೆ ಮಾಡ್ತಾ ಇವೆ. ಇದರಿಂದ Cricket ಪೆಟ್ಟು ತಿಂತಾ ಇದೆ ಅಂತ W C A report ಹೇಳಿದೆ. ಅದರಲ್ಲೂ ಆದಾಯ, Cricket ವೇಳಾಪಟ್ಟಿ ವಿಚಾರದಲ್ಲಿ ಭಾರಿ ಅಸಮರ್ಪಕ ವ್ಯವಸ್ಥೆ ಇದೆ. ಸದ್ಯ ಗ್ಲೋಬಲ್ Cricket ನ ಹಣಕಾಸು ವ್ಯವಸ್ಥೆ ಕೇವಲ ಶ್ರೀಮಂತ ಮತ್ತು ಪ್ರಬಲ ಮಂಡಳಿಗಳನ್ನು ಮಾತ್ರ ಉದ್ಧಾರ ಮಾಡ್ತಾ ಇದೆ, ಬ್ಯಾಲೆನ್ಸ್ ಆಗ್ತಾ ಇಲ್ಲ. ಇದರಿಂದ Cricket ಜಾಗತಿಕ ಮಟ್ಟದಲ್ಲಿ ಎಲ್ಲಿಗೆ ತಲುಪಬೇಕಾಗಿತ್ತು ಅಲ್ಲಿಗೆ ತಲುಪೋಕೆ ಆಗ್ತಾ ಇಲ್ಲ ಅಂತ ನೇರವಾಗಿ B C C I ಮೇಲೆ ಆರೋಪ ಮಾಡಿದ ಹಾಗಿದೆ. ಇದರಲ್ಲಿ ಶೆಡ್ಯೂಲಿಂಗ್ ಅವ್ಯವಸ್ಥೆ, ಬಿಗ್ ತ್ರೀಗೆ ಮಾತ್ರ ಲಾಭ. ಈ ಮೊದಲು I C ಸಿನೇ ದ್ವಿಪಕ್ಷೀಯ ಟೂರ್ನಮೆಂಟ್ ಕೂಡ ಫಿಕ್ಸ್ ಮಾಡ್ತಾ ಇತ್ತು. ಇದರಿಂದ ಎಲ್ಲ ರಾಷ್ಟ್ರಗಳು ಎಲ್ಲ ರಾಷ್ಟ್ರಗಳೊಂದಿಗೆ ಆಟ ಆಡ್ತಾ ಇದ್ವು. ಆದರೆ ಎರಡು ಸಾವಿರದ ಹದಿಮೂರರ ನಂತರ ಈ ರೂಲ್ಸ್ನ ಚೇಂಜ್ ಮಾಡಲಾಯಿತು. ಆಯಾ ಬೋರ್ಡ್ಗಳಿಗೆ ಪರಸ್ಪರ ಒಪ್ಪಂದದ ಆಧಾರದ ಮೇಲೆ ಟೂರ್ನಮೆಂಟ್ ನಡೆಸ್ಕೊಳ್ಳೋಕೆ ಅವಕಾಶ ಕೊಡಲಾಯಿತು. ಆದರೆ ಈ ಶೆಡ್ಯೂಲಿಂಗ್ ಸಮಸ್ಯೆಯಿಂದ ಕೇವಲ Big Three ಟೀಮ್ಗಳು ಅಂದರೆ ಭಾರತ, Australia, ಇಂಗ್ಲೆಂಡ್ ಮಾತ್ರ ಪದೇ ಪದೇ ಪರಸ್ಪರ ಆಡ್ತಾ ಇದ್ದಾರೆ. ಉಳಿದ ಟೀಮ್ಗಳಿಗೆ ಟೂರ್ನಮೆಂಟೇ ಸಿಗ್ತಾ ಇಲ್ಲ. ಜೊತೆಗೆ I P L ಹೊರತುಪಡಿಸಿ ಉಳಿದ ಟಿ ಟ್ವೆಂಟಿ ಲೀಗ್ಗಳಿಗೆ ನಿಗದಿತ ಅವಧಿ ಇಲ್ಲ. ಹೀಗಾಗಿ ಈ ಲೀಗ್ಗಳು ಅಂತಾರಾಷ್ಟ್ರೀಯ ಪಂದ್ಯಗಳೊಂದಿಗೂ ಕಾಂಪೀಟ್ ಮಾಡ್ತಿವೆ. ಆಟಗಾರರು ತಮ್ಮ ದೇಶವನ್ನ ಬಿಟ್ಟು ಲೀಗ್ಗಳಿಗೆ ಆಡೋಕೆ ಮಹತ್ವ ಕೊಡ್ತಾ ಇದ್ದಾರೆ. ಆದರೆ ಬಿಗ್ ತ್ರೀಗಳಿಗೆ ಈ ಪ್ರಾಬ್ಲಮ್ ಇಲ್ಲ. ಇದರಿಂದ ಜಾಗತಿಕ Cricket ಆದಾಯದಲ್ಲಿ ಎಂಬತ್ಮೂರು ಪರ್ಸೆಂಟ್ ಪಾಲು ಬರೀ ಈ Big Three ಟೀಮ್ಸ್ಗೆ ಮಾತ್ರ ಹೋಗ್ತಾ ಇದೆ. ಉಳಿದ ಹನ್ನೊಂದು ಪರ್ಸೆಂಟ್ ಆದಾಯದಲ್ಲಿ ನೂರಕ್ಕೂ ಅಧಿಕ ರಾಷ್ಟ್ರಗಳು ಹಂಚ್ಕೋಬೇಕಾಗಿದೆ. ಇದರಿಂದ Cricket ನ ಪ್ರಗತಿ ಆಗ್ತಾ ಇಲ್ಲ. ಯಾವಾಗಲೂ ಹೆಚ್ಚೆಚ್ಚು ಪಂದ್ಯ ನಡೆದು best players versus best players, best team versus best ತಂಡ ಆಡಿದಾಗ ಮಾತ್ರ ಯಾವುದೇ ಆಟ ಬೆಳವಣಿಗೆ ಆಗೋಕೆ ಸಾಧ್ಯ. ಆದರೆ Cricket ನ ಈ ಕೆಟ್ಟ ವ್ಯವಸ್ಥೆಯಿಂದ ಕೇವಲ ಮೂರು ತಂಡಗಳು ಮಾತ್ರ ಗ್ರೋ ಆಗ್ತಿವೆ. ಹೀಗಾಗಿ ಕಳೆದ ಹದಿಮೂರು I C C ಈವೆಂಟ್ಗಳಲ್ಲಿ ಈ ಮೂರು ತಂಡಗಳೇ ಹನ್ನೊಂದು ಟೂರ್ನಮೆಂಟ್ ಗೆದ್ದಿವೆ. ಇದರಿಂದ Cricket ಈ ಮೂರು ರಾಷ್ಟ್ರಗಳಿಗೆ ಸೀಮಿತ ಆಗ್ತಾ ಇದೆ ಅಂತ W C A ಕೂಡ ಆರೋಪ ಮಾಡಿದೆ. ಅಲ್ಲದೆ ಈ ಫಿನಾನ್ಷಿಯಲ್ ಸಿಸ್ಟಮ್ನಿಂದ ಆಟಗಾರರಿಗೂ ಅನ್ಯಾಯ ಆಗ್ತಾ ಇದೆ. Cricket ನಿಂದ ಬರ್ತಿರೋ ಆದಾಯದಲ್ಲಿ ಕೇವಲ ಹತ್ತು ಪರ್ಸೆಂಟ್ ಆಟಗಾರರಿಗೆ ಸಿಗ್ತಾ ಇದೆ ಅಂತ ಹೇಳಿದೆ. ಹೀಗಾಗಿ ಇದನ್ನು ಸರಿಪಡಿಸೋಕೆ ಒಂದಷ್ಟು ಶಿಫಾರಸುಗಳನ್ನು ಕೂಡ ನೀಡಿದೆ. B C C I ಪಾಲು ನಾಲ್ಕು ಪಟ್ಟು ಇಳಿಕೆ. ಸ್ನೇಹಿತರೆ, Cricket ನ ಸರಿಪಡಿಸೋದಕ್ಕಾಗಿ W C A ಹೊಸ ಆದಾಯದ ಸೂತ್ರವನ್ನು ಸೂಚಿಸಿದೆ. ಅದರ ಪ್ರಕಾರ I C C ತನ್ನ ಆದಾಯ ಹಂಚಿಕೆಯಲ್ಲಿ ಗರಿಷ್ಠ ಹಾಗೂ ಕನಿಷ್ಠ ಅಂತ ಲಿಮಿಟ್ ಮಾಡಬೇಕು ಅಂತ ಹೇಳಿದೆ. ಉದಾಹರಣೆಗೆ ಟಾಪ್ ಟ್ವೆಂಟಿ ಫೋರ್ ದೇಶಗಳಿಗೆ ಗರಿಷ್ಠ ಹತ್ತು ಪರ್ಸೆಂಟ್, ಕನಿಷ್ಠ ಎರಡು ಪರ್ಸೆಂಟ್ ಆದಾಯ ಹಂಚಿಕೆಯಾಗಬೇಕು. ಹಾಗೆ ಉಳಿದ ಇಪ್ಪತ್ತೈದು ರಾಷ್ಟ್ರಗಳಿಗೆ ಒಟ್ಟಾಗಿ ಕನಿಷ್ಠ ಹತ್ತು ಪರ್ಸೆಂಟ್ ಆದಾಯ ಆದರೂ ಶೇರ್ ಆಗಬೇಕು ಎಲ್ಲರಿಗೂ ಅಂತ ಹೇಳಿದೆ. ಇದರರ್ಥ ಸದ್ಯ B C C I I C C ಆದಾಯದಲ್ಲಿ ಮೂವತ್ತೆಂಟು ಪಾಯಿಂಟ್ ಐದು ಪರ್ಸೆಂಟ್ ಹೊತ್ಕೊಂಡು ಹೋಗ್ತಾ ಇದೆ. ಈಗ ಅದು ಹತ್ತು ಪರ್ಸೆಂಟ್ಗೆ ಇಳಿದು ಬಿಡಬೇಕು B C C I ಪಾಲು ಅನ್ನೋದು W C A ಆಗ್ರಹ. ಅಂದರೆ ಹೆಚ್ಚು ಕಮ್ಮಿ ನಾಲ್ಕು ಪಟ್ಟು ಕಮ್ಮಿ ಆಗಬೇಕು ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಜೊತೆಗೆ ದುರ್ಬಲ ರಾಷ್ಟ್ರಗಳಲ್ಲಿ Cricket ಅಭಿವೃದ್ಧಿಪಡಿಸೋಕೆ ಗ್ಲೋಬಲ್ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ ಫಂಡ್ನ ಸ್ಥಾಪಿಸಬೇಕು. I C C T twenty league ಹಾಗೂ ಮೀಡಿಯಾ ರೈಟ್ಸ್ನಿಂದ ಬರ್ತಿರೋ ಹಣದಲ್ಲಿ ಒಂದಿಷ್ಟು ಭಾಗವನ್ನು ಇದಕ್ಕೆ ಮೀಸಲಿಡಬೇಕು ಅಂತ ಹೇಳಿದೆ. ಅಂತಾರಾಷ್ಟ್ರೀಯ Cricket ಗೆ ಪ್ರತ್ಯೇಕ ವಿಂಡೋ. ಏನೋ ಸ್ನೇಹಿತರೆ, W C A I C C ವೇಳಾಪಟ್ಟಿಯಲ್ಲೂ ಒಂದಿಷ್ಟು ಮಾರ್ಪಾಡುಗಳನ್ನು ಸೂಚಿಸಿದೆ. ಈಗ ಆಲ್ರೆಡಿ ಹೇಳಿದ ಹಾಗೆ ಲೀಗ್ಗಳು ಅಂತಾರಾಷ್ಟ್ರೀಯ ಪಂದ್ಯಗಳೊಂದಿಗೆ ಕಾಂಪೀಟ್ ಮಾಡ್ತಾ ಇವೆ. ಆಟಗಾರರು ಅಂತಾರಾಷ್ಟ್ರೀಯ ಪಂದ್ಯ ಬಿಟ್ಟು ಲೀಗ್ ಆಡ್ತಿದ್ದಾರೆ. ಹೀಗಾಗಿ ಇದನ್ನು ತಪ್ಪಿಸೋಕೆ ಇಂಟರ್ನ್ಯಾಷನಲ್ ಪಂದ್ಯಗಳಿಗೆ ಪ್ರತ್ಯೇಕ ಅವಧಿಯನ್ನು ನಿಗದಿಪಡಿಸೋಕೆ W C A ಸೂಚಿಸಿದೆ. ಇಪ್ಪತ್ತೊಂದು ದಿನಗಳ ಕಾಲ ಕೋರ್ International Cricket ಅಂತ ನಿಗದಿಪಡಿಸಬೇಕು. ಫೆಬ್ರವರಿಯಿಂದ ಮಾರ್ಚ್, ಮೇನಿಂದ ಜೂನ್, ಸೆಪ್ಟೆಂಬರ್ ಮತ್ತು ಡಿಸೆಂಬರ್, ಹೀಗೆ ವರ್ಷದಲ್ಲಿ ನಾಲ್ಕು ಈ ರೀತಿ ವಿಂಡೋಸ್ ಇರಬೇಕು. ಈ ಅವಧಿಯಲ್ಲಿ ಕೇವಲ ಇಂಟರ್ನ್ಯಾಷನಲ್ ಸರಣಿಗಳು ಮಾತ್ರ ನಡಿಬೇಕು, ಲೀಗ್ಗಳಿಗೆ ಅವಕಾಶ ಕೊಡಬಾರದು ಅಂತ ಹೇಳಿದೆ. ಜೊತೆಗೆ ಈ ವಿಂಡೋದಲ್ಲಿ ಎಲ್ಲ ತಂಡಗಳು ಮೂರು ಮಾದರಿಯ Cricket ಆಡಬೇಕು. ಎರಡು ವರ್ಷದ ಅವಧಿಯಲ್ಲಿ ಎಲ್ಲ ತಂಡ ಎಲ್ಲ ಟೀಮ್ಗಳೊಂದಿಗೆ ಆಡಿರಬೇಕು. ಈ ಸರಣಿಗೆ ಪಾಯಿಂಟ್ಸ್ ಕೊಡಬೇಕು. ಕೊನೆಗೆ ಆ ಪಾಯಿಂಟ್ಸ್ ಆಧಾರದಲ್ಲಿ I C C ಟೂರ್ನಿಗೆ ಆಯ್ಕೆಯಾಗೋಕೆ ನಿರ್ಧಾರ ಆಗಬೇಕು ಅಂತ ಹೇಳಿದೆ. ಹೀಗೆ ಮಾಡೋದ್ರಿಂದ ಎಲ್ಲ International Cricket ಮತ್ತು ಲೀಗ್ಗಳ ಮಧ್ಯೆ ಸ್ಪರ್ಧೆ ಇರೋದಿಲ್ಲ. ಜೊತೆಗೆ ಎಲ್ಲ ಫಾರ್ಮ್ಯಾಟ್ಗಳು ಬದುಕುಳಿತವೆ, ಅಲ್ಲದೆ Cricket ನ ಆದಾಯ ಕೂಡ ಹೆಚ್ಚಾಗುತ್ತೆ ಅಂತ ಹೇಳಿದೆ. ಯಾಕಂದರೆ ಸದ್ಯ ವರ್ಷದಲ್ಲಿ ಕೇವಲ ಮೂರು ತಿಂಗಳು ಮಾತ್ರ Cricket ನಲ್ಲಿ ಆದಾಯ ಜನರೇಟ್ ಆಗ್ತಿದೆ. ಎಪ್ಪತ್ತು ಪರ್ಸೆಂಟ್ Cricket ಗೆ ಬರ್ತಿರೋ ಹಣ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತಿಂಗಳಲ್ಲೇ ಬರ್ತಾ ಇದೆ. ಆದರೆ ಈ ಹೊಸ Schedule ಅಳವಡಿಸಿಕೊಳ್ಳೋದ್ರಿಂದ ವರ್ಷ ಪೂರ್ತಿ ಆದಾಯ ಹರಿದು ಬರುತ್ತೆ. ಹಾಗೆ ಈಗಿರೋದಕ್ಕಿಂತ ಇನ್ನೂರ ನಲವತ್ತಾರು ಮಿಲಿಯನ್ ಡಾಲರ್ ಹೆಚ್ಚು ಆದಾಯ ಬರುತ್ತೆ ಅಂತ ಹೇಳಿದೆ. I C C ಬದಲಾಗಬೇಕು. ಇನ್ನು ಸ್ನೇಹಿತರೆ, Cricket ನ ಉಳಿಸೋಕೆ ಸಂಪೂರ್ಣ I C C structure change ಆಗಬೇಕು, Cricket ಗೆ ಹೊಸ ಲೀಡರ್ಶಿಪ್ ಬೇಕು ಅಂತ W C A ಹೇಳಿದೆ. ಸದ್ಯ I C C members body F I F A ಥರ ಗವರ್ನಿಂಗ್ ಬಾಡಿ ಅಲ್ಲ. Cricket ಮಂಡಳಿಗಳೇ I C ಸಿಯ ಸದಸ್ಯರು. ಪ್ರಬಲ ಮಂಡಳಿಗಳು I C ಸಿನ ರನ್ ಮಾಡ್ತಿವೆ. ಮುಖ್ಯವಾಗಿ B C C ಐನೇ I C C ಆಗಿ ಹೋಗಿದೆ. ಹೀಗಾಗಿ I C C ಯಾವಾಗಲೂ ತನ್ನ ಸದಸ್ಯರ ಹಿತಾಸಕ್ತಿ ಕಾಪಾಡೋಕೆ ಮಾತ್ರ ನೋಡ್ತಿರುತ್ತೆ. ಅಂದ್ರೆ ಮೆಂಬರ್ ಕಂಟ್ರೀಸ್ದು ಅಲ್ಲಿನ ಬೋರ್ಡ್ಗಳ ಹಿತಾಸಕ್ತಿಯನ್ನ ನೋಡ್ತಾ ಇರ್ತಾರೆ. ಓವರ್ ಆಲ್ Cricket ನ ಒಳಿತು ಕೆಡುಕುಗಳ ಬಗ್ಗೆ, ಕ್ರಿಕೆಟರ್ಸ್ ಬಗ್ಗೆ, ಆಟಗಾರರ ಬಗ್ಗೆ ಗಮನನೇ ಕೊಡೋಕೆ ಹೋಗೋದಿಲ್ಲ.
ಲೀಡರ್ ಥರ ಯೋಚನೆ ಮಾಡಲ್ಲ. ಹೀಗಾಗಿ I C C ಕೂಡ ಫಿಫಾ ರೀತಿ ಗವರ್ನಿಂಗ್ ಬಾಡಿ ಆಗಬೇಕು ಅಂತ W C A ಹೇಳಿದೆ. ಮಹಿಳಾ ಕ್ರಿಕೆಟಿಗರು, ಡೊಮೆಸ್ಟಿಕ್ ಆಟಗಾರರು, ಲೀಗ್ ಫ್ರಾಂಚೈಸಿಗಳು, ಬ್ರಾಡ್ಕಾಸ್ಟರ್ಗಳು ಕೂಡ I C ಸಿಯಲ್ಲಿ ಪ್ರತಿನಿಧಿತ್ವ ಹೊಂದಬೇಕು ಅಂತ ಹೇಳಿದೆ. ಜೊತೆಗೆ I C C ಬೋರ್ಡ್ಗೆ ಆಗಾಗ Cricket ಬಗ್ಗೆ ಸಲಹೆ ಸೂಚನೆ ಕೊಡೋಕೆ ಗ್ಲೋಬಲ್ ಗೇಮ್ ಲೀಡರ್ಶಿಪ್ ಕಮಿಟಿ ಅನ್ನೋ ಇಂಡಿಪೆಂಡೆಂಟ್ ಸಂಸ್ಥೆಯನ್ನ ಸ್ಥಾಪಿಸಬೇಕು ಅಂತ ಕೂಡ ಆಗ್ರಹ ಮಾಡಿದ್ದಾರೆ. ಹೀಗೆ W C A B C C ಐನ ಬುಡನೆ ಅಲಗಾಡಿಸುವಂತ ರಿಪೋರ್ಟ್ ಕೊಟ್ಟಿದೆ. ಜೊತೆಗೆ ಈ ಬದಲಾವಣೆಗಳನ್ನು ಜಾರಿಗೆ ತರೋಕೆ ನಿರಂತರ ಪ್ರಯತ್ನ ಮಾಡ್ತೀವಿ. ಈಗ already I C C cricket committee ಜೊತೆಗೆ ಮಾತನಾಡಿದ್ದೀವಿ. ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟರ ನಂತರ Schedule ಚೇಂಜ್ ಮಾಡೋಕೆ ರೆಕಮೆಂಡ್ ಮಾಡಿದ್ದೀವಿ ಅಂತ W C A ಹೇಳಿದೆ. ಆದರೆ ಸ್ನೇಹಿತರೆ, W C A ಏನೇ ಹೇಳಿದ್ರೂ ಕೂಡ B C C I ಕ್ರಿಕೆಟ್ನಲ್ಲಿ ಪವರ್ಫುಲ್ ಬಾಡಿ. I C ಸಿನ ರನ್ ಮಾಡ್ತಿರೋದೇ ಬಿ ಸಿ ಸಿ ಐನ ದುಡ್ಡು ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಹೀಗಾಗಿ ಈಗ ಇದ್ದಕ್ಕಿದ್ದಂತೆ B C C I ತನ್ನ ಕಾಲಿಗೆ ತಾನು ಕಲ್ಲು ಹಾಕಿಕೊಳ್ಳುವಂಥ ಯಾವುದೇ ಕೆಲಸ ಮಾಡೋಕ್ಕೆ ಹೋಗಲ್ಲ. ಆದರೆ Cricket ಉಳಿಬೇಕಾದ್ರೆ ಈ ಬದಲಾವಣೆಗಳು ಇಂಪಾರ್ಟೆಂಟ್ ಅನ್ನೋದನ್ನು ಕೂಡ ಅಲ್ಲಗಳೆಯೋಕ್ಕಾಗಲ್ಲ. ಹತ್ತು ಹದಿನೈದು ವರ್ಷಗಳ ಹಿಂದೆ ಇದ್ದ ಕಾಂಪಿಟೇಟಿವ್ Cricket ಇವತ್ತಿಲ್ಲ ಅನ್ನೋದು ಪ್ರತಿಯೊಬ್ಬ Cricket ಅಭಿಮಾನಿಗೂ ಗೊತ್ತು. Zimbabwe team, Andy Flower, Grant Flower, Irwin, Heath Streak ಎಂತೆಂಥ ಆಟಗಾರರಿದ್ರು. ಇಂಡಿಯಾ ಜಿಂಬಾಬ್ವೆ ಆಟ ಕೂಡ ಮಜಾ ಕೊಡ್ತಾ ಇತ್ತು ಒಂದು ಕಾಲದಲ್ಲಿ. ಇವಾಗ ಪರಿಸ್ಥಿತಿ ಫುಲ್ ಬದಲಾಗಿ ಹೋಗಿದೆ, ಆಟನೇ ಆಡ್ತಾ ಇಲ್ಲ ಜಾಸ್ತಿ ಇವರು. ಜಿಂಬಾಬ್ವೆ Cricket ಸರ್ವನಾಶ ಆಗೋಗಿದೆ ಆಲ್ಮೋಸ್ಟ್. ಎಲ್ಲರಿಗೂ ಗೊತ್ತಿರೋ ವಿಚಾರ. ಈ ರೀತಿ ಸುಮಾರು ಟೀಮ್ಗಳ ಎಕ್ಸಾಂಪಲ್ ಕೊಡ್ಬೋದು. ಹೀಗಾಗಿ Cricket ಸರ್ವೈವ್ ಆಗಬೇಕು, ಬೇರೆ ದೇಶಗಳಿಗೂ ಹರಡಬೇಕು ಅಂದರೆ ಈ ಬದಲಾವಣೆ ಮಾಡಿಕೊಳ್ಳೇಬೇಕಾಗತ್ತೆ. ಜೊತೆಗೆ ಕ್ರಿಕೆಟಿಗರೇ ಹೇಳಿದ ಹಾಗೆ B C C I ಕೇಳಬೇಕಾಗತ್ತೆ. ಇತ್ತೀಚೆಗೆ ಕ್ರಿಕೆಟಿಗರು ಬೋರ್ಡ್ ನಿಲುವನ್ನು ಪ್ರಶ್ನೆ ಮಾಡ್ತಿದ್ದಾರೆ. Virat ಕೊಹ್ಲಿ ಕೂಡ ಬಿ ಸಿ ಸಿ ಐನ ನಿಲುವನ್ನ ಚಾಲೆಂಜ್ ಮಾಡಿದ್ರು ಓಪನ್ ಆಗಿ. ತಂಡದ ಜೊತೆಗೆ ಫ್ಯಾಮಿಲಿಯನ್ನ ಕರ್ಕೊಂಡು ಹೋಗೋದನ್ನ ನಿರ್ಬಂಧಿಸಿದ್ದಕ್ಕೆ ಪ್ರಶ್ನೆ ಮಾಡಿದ್ರು. ನಾವು ಆಟ ಆಡಿ ಕೆಲವೊಂದ್ಸಲಿ ಸಕ್ಸಸ್ ಸಿಗದೇ ಇದ್ದಾಗ ವಾಪಸ್ ಮನೆಗೆ ಹೋದಾಗ ಅಥವಾ ವಾಪಸ್ ನಾವು ರೂಮ್ಗೆ ಹೋದಾಗ ನಮ್ಮ ಫ್ಯಾಮಿಲಿ ಮುಖ ನೋಡಿನಾದರೂ ಸಮಾಧಾನ ಪಡ್ತೀವಿ ನಾವು ಡಿಪ್ರೆಸ್ ಆದಾಗ, ಅದನ್ನೆಲ್ಲ ನೀವು ಅಡ್ಡ ಬರೋಕ್ಕೆ ಹೋಗಬೇಡಿ ಅನ್ನೋ ರೀತಿಲಿ Virat ಕೊಹ್ಲಿ ಹೇಳಿಕೆಯನ್ನು ಕೊಟ್ಟರು. ಸೊ ಈ ರೀತಿ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಈ ರೀತಿ ಪ್ಲೇಯರ್ಸೇ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದ್ರೆ, ಸ್ಟಾರ್ ಪ್ಲೇಯರ್ಸೇ ಧ್ವನಿ ಎತ್ತೋಕೆ ಶುರು ಮಾಡಿದ್ರೆ B C C I, I C C ಎಲ್ಲರ ನಿಲುವು ಚೇಂಜ್ ಆಗಲೇಬೇಕಾಗತ್ತೆ. ಸೊ ಫ್ರೆಂಡ್ಸ್, ಇದ್ರ ಬಗ್ಗೆ ಕ್ವಿಕ್ ಆಗಿ ನಿಮಗೆ ಮಾಹಿತಿ ಕೊಡೋ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.